ನಮ್ಮ ಆಲೋಚನೆಗಳು ನಮ್ಮ ಜೀವನವನ್ನು ರೂಪಿಸುತ್ತವೆ. ನಾವು ಏನು ಆಲೋಚಿಸುತ್ತೇವೋ ಅದೇ ನಮ್ಮ ಜೀವನದ ಹಾದಿಯನ್ನು ನಿರ್ಧರಿಸುತ್ತದೆ. ನಕಾರಾತ್ಮಕ ಆಲೋಚನೆಗಳು ನಮ್ಮ ಜೀವನವನ್ನು ದಿಕ್ಕುತಪ್ಪಿಸಬಹುದು, ಆದರೆ ಸಕಾರಾತ್ಮಕ ಆಲೋಚನೆಗಳು ನಮ್ಮ ವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ಯಶಸ್ಸಿನ ದಾರಿ ತೋರಿಸುತ್ತದೆ. ಆದ್ದರಿಂದ ಸದಾ ಉತ್ತಮ ಆಲೋಚನೆಗಳನ್ನು ಬೆಳೆಸಿಕೊಳ್ಳಿ. ಆರೋಗ್ಯವೇ ಅತ್ಯಂತ ದೊಡ್ಡ ಕೊಡುಗೆ, ಸಂತೋಷವೆಂದರೆ ಅತ್ಯಂತ ಉತ್ತಮ ಸಂಪತ್ತು. ಸಿರಿವಂತಿಕೆ ಮಾತ್ರ ನಮ್ಮ ಜೀವನವನ್ನು ಸುಖಕರಗೊಳಿಸುವುದಿಲ್ಲ. ಆಧ್ಯಾತ್ಮ, ಆರೋಗ್ಯ ಮತ್ತು ಆಂತರಿಕ ಸಂತೋಷವೇ ಶಾಶ್ವತವಾದ ಸಂತೋಷಕ್ಕೆ ದಾರಿ. ನಿತ್ಯ ಯೋಗ, ತಿನ್ನುವ ಆಹಾರದ ಮೇಲೆ ಗಮನ ಮತ್ತು ಮನೋಸ್ಥಿತಿಯನ್ನು ನೆಮ್ಮದಿಯಲ್ಲಿಡುವುದೇ ಈ ಸಾಧನೆಯ ರಹಸ್ಯ. ನೀವು ನಿಮ್ಮ ಜೀವನಕ್ಕಾಗಿ ಹೊಣೆಗಾರರಾಗಿರಬೇಕು. ಬೇರೆ ಯಾರೂ ಅದನ್ನು ನಿರ್ಧರಿಸಲು ಸಾಧ್ಯವಿಲ್ಲ. ಯಶಸ್ಸು ಮತ್ತು ಶಾಂತಿಯ ಬಾಗಿಲು ನಿಮ್ಮ ಕೈಯಲ್ಲೇ ಇದೆ. ನೀವು ಮಾಡಿದ ನಿರ್ಧಾರಗಳು ಮತ್ತು ಪ್ರಯತ್ನಗಳು ನಿಮಗೆ ಫಲವನ್ನು ತರುತ್ತವೆ. ಆದ್ದರಿಂದ ನಿಮ್ಮ ಹೊಣೆಗಾರಿಕೆಯನ್ನು ಅರಿತು ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸಿ. ನೀವು ಇತರರನ್ನು ಸೋಲಿಸುವ ಮೊದಲು ನಿಮ್ಮ ಅಹಂಕಾರವನ್ನು ಸೋಲಿಸಿ. ಅಹಂಕಾರವು ನಮ್ಮ ಗುರುತನ್ನು ಮಸುಕಾಗಿಸುತ್ತದೆ. ನಿಜವಾದ ಶಕ್ತಿ ನಮ್ಮೊಳಗಿನ ಅಹಂಕಾರವನ್ನು ಗೆಲ್ಲುವಲ್ಲಿ ಇದೆ. ಇತರರನ್ನು ಅಳೆಯುವುದಕ್ಕಿಂತ ನಮ್ಮ ಅಹಂಕಾರವನ್ನು ತ್ಯಜಿಸಿದರೆ ನಾವು ಜೀವನದಲ್ಲಿ ಯಶಸ್ಸು ಪಡೆಯಲು ನೆರವಾಗುತ್ತದೆ. ಬಾಹ್ಯ ಬೃಹತ್ ಸಂಬಂಧಗಳಿಗಿಂತ ನಿಜವಾದ ಸ್ನೇಹ ಅಥವಾ ಸಂಬಂಧವು ನಿಷ್ಠೆ ಮತ್ತು ಶ್ರದ್ಧೆಯಲ್ಲಿ ನಿಲ್ಲುತ್ತದೆ. ಇತರರ ಮೇಲೆ ನಂಬಿಕೆ ಮತ್ತು ಪ್ರೀತಿಯನ್ನು ಬೆಳೆಸಿದಾಗ ಜೀವನವು ಸಮೃದ್ಧವಾಗುತ್ತದೆ. ಕ್ರೋಧವನ್ನು ಹಿಡಿದಿಟ್ಟುಕೊಳ್ಳುವುದು ನಾವು ವಿಷವನ್ನು ಕುಡಿದು ಇನ್ನೊಬ್ಬರ ಸಾವಿಗೆ ಕಾಯುವ ಹಾಗೆ. ಕ್ರೋಧ ನಿಮ್ಮ ಮನಸ್ಸಿನ ಶಾಂತಿಯನ್ನು ನಾಶಮಾಡುತ್ತದೆ. ಶತ್ರುಗಳಿಂದ ಮುಕ್ತಿಯಾಗಲು ಕ್ಷಮೆಯು ಮುಖ್ಯ. ಕ್ರೋಧವನ್ನು ಬಿಡುವ ಮೂಲಕ ನೀವು ನಿಮ್ಮ ಮನಸ್ಸಿಗೆ ಶಾಂತಿ ತರಬಹುದು. ನೀವು ಇತರರಿಗೆ ಸಹಾಯ ಹಸ್ತ ಚಾಚುವುದರಿಂದ ನೀವು ಮತ್ತಷ್ಟು ಸಿರಿವಂತರಾಗುತ್ತೀರಿ. ನೀವು ನೀಡಿದ ಹೃದಯಪೂರ್ವಕ ಸಹಾಯ ಅಥವಾ ಪ್ರೀತಿ ಮತ್ತಷ್ಟು ಸಂತೋಷ ಮತ್ತು ಶಾಂತಿಯನ್ನು ತರುತ್ತದೆ. ದಾನ ಮತ್ತು ಸೇವೆಯಿಂದ ಕೇವಲ ಸಮಾಜವಷ್ಟೇ ಅಲ್ಲ, ನಿಮ್ಮ ಜೀವನವು ಬೆಳೆಯುತ್ತದೆ. ಪ್ರತಿದಿನ ಹೊಸ ಆರಂಭವಾಗಬಹುದು. ಇತ್ತೀಚಿನ ಅಸಫಲತೆಗಳು ನಿಮ್ಮ ಜೀವನವನ್ನು ನಿರ್ಣಯಿಸುವುದಿಲ್ಲ. ಪ್ರತಿದಿನ ಹೊಸ ಅವಕಾಶಗಳನ್ನು ತರುವ ದಿನವಾಗಿರುತ್ತದೆ. ನೀವು ಪ್ರತಿ ದಿನವನ್ನು ಹೊಸ ಉತ್ಸಾಹದಿಂದ ಪ್ರಾರಂಭಿಸಿ ಯಶಸ್ಸನ್ನು ಸಾಧಿಸಬಹುದು. ಆಧ್ಯಾತ್ಮವು ಕೇವಲ ನಂಬಿಕೆಯಿಂದ ಮಾತ್ರ ಅಲ್ಲ, ಅದು ಅನುಭವದಿಂದ ಬೆಳೆಯುತ್ತದೆ. ಧಾರ್ಮಿಕತೆಯನ್ನು ಅನುಸರಿಸುವುದು ಕೇವಲ ನಂಬಿಕೆಗೆ ಮಾತ್ರ ಸೀಮಿತವಲ್ಲ. ಆಧ್ಯಾತ್ಮದ ದಾರಿ ಅನುಭವಗಳಿಂದ ಪ್ರಾರಂಭವಾಗುತ್ತದೆ. ಹೃದಯಪೂರ್ವಕ ಸಾಧನೆ ಮತ್ತು ಮನಸ್ಸಿನ ಶ್ರದ್ಧೆಯೇ ಶ್ರೇಷ್ಠ ಮಾರ್ಗ. ಸತ್ಯವೇ ಈ ಜಗತ್ತಿನ ಶ್ರೇಷ್ಠ ಶಕ್ತಿ. ನಂಬಿಕೆಗಳು ಬದಲಾಗಬಹುದು, ಆದರೆ ಸತ್ಯ ಶಾಶ್ವತವಾಗಿರುತ್ತದೆ. ಸತ್ಯಕ್ಕೆ ಬದ್ಧರಾಗುವ ಮೂಲಕ ನಾವು ಸ್ಥಿರತೆ ಮತ್ತು ಮಾನವೀಯತೆಯನ್ನು ಸಾರಲು ಶಕ್ತರಾಗುತ್ತೇವೆ.
ಮನುಷ್ಯನ ಜೀವನದ ನಿಜವಾದ ಅರ್ಥ ಅಂತರಂಗದ ಶಾಂತಿ, ಪ್ರಾಮಾಣಿಕತೆ ಮತ್ತು ಪರಸ್ಪರ ನಂಬಿಕೆಯಲ್ಲಿ ನೆಲೆಸಿದೆ. ಆತ್ಮವಿಶ್ವಾಸ, ಕ್ರೋಧದಿಂದ ಮುಕ್ತಿ ಮತ್ತು ನಿಜವಾದ ಸಂತೋಷಕ್ಕಾಗಿ ಶ್ರದ್ಧೆ ಮತ್ತು ಧರ್ಮದ ಮಾರ್ಗವನ್ನು ಅನುಸರಿಸುವುದು ಅವಶ್ಯಕ. ಪ್ರತಿದಿನ ಹೊಸ ಆರಂಭಕ್ಕೆ ಅವಕಾಶ ನೀಡಿ, ನಂಬಿಕೆ ಮತ್ತು ಸತ್ಯದ ಶ್ರೇಷ್ಠತೆಯನ್ನು ಅರಿತು ನಡೆದರೆ ಈ ಜೀವನ ಒಂದು ಅದ್ಭುತ.